ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಯಾಕಂದರೆ 200 ರೂಪಾಯಿ ಜಾಸ್ತಿ ಏನಲ್ಲ ಅದು. ಉಮಾಶ್ರೀ ನೋಡೋಕೆ ಬರ್ಬೇಕು. ಆಮೇಲೆ ಭಾರತ್ ಸಿನಿಮಾಸಲ್ಲಿ ಒಂದು ಟಿಕೆಟ್ ಎಷ್ಟಿರುತ್ತೆ ಭಾನುವಾರ?
ಎಲ್ಲ ಸಾಮಾನ್ಯ 100 ರೂಪಾಯಿ ಟಿಕೆಟ್ ಕಾಮನ್. 200 ರೂಪಾಯಿ ಜಾಸ್ತಿ ಆದಂಗೆ ಆಯ್ತು.
ಕಲೆಗೆ ಬೆಲೆ ಇಲ್ಲ, ಬೆಲೆ ಕಟ್ಟಕ್ಕಾಗಲ್ಲ ಕಲೆಗೆ. ಹಾಂ.
ಬೆಲೆ ಪ್ರಶ್ನೆ ಅಲ್ಲ.
ಹಾಂ.
ಆದ್ರೆ ಸಾಮಾನ್ಯ ಜನರು ಬಂದು ನೋಡ್ಬೇಕು ಅಂತ ಆದ್ರೆ
ನಾಟಕಕ್ಕೆ ಅದೊಂದು ಸಮಸ್ಯೆ ಇದೆ. ಏನು ಅಂತಂದರೆ ನಾಟಕ ಫ್ರೀ ಮಾಡಬೇಕು, ಇಲ್ಲ 10 ರೂಪಾಯಿ ಇಡಬೇಕಷ್ಟೇ, 100 ರೂಪಾಯಿ 200 ರೂಪಾಯಿ ಎಲ್ಲ ನಾಟಕಕ್ಕೆ ಕೊಟ್ಟು ಹೋಗುವಂಥದ್ದೇನು ಅಂತೇಳಿ. ಆದರೆ ನಾಟಕ ನಾವ್ಯಾಕೆ ಕಡಿಮೆ ಅಂತ ಅನ್ಕೋಬೇಕು? ಇದು 200 ರೂಪಾಯಿ ಕೊಟ್ಟು ನೋಡುವಂಥ ನಾಟಕನೇ ಆಗಿರುತ್ತೆ. ಈಗ ಎಷ್ಟೋ ಸಿನಿಮಾಗಳು ಹೆಂಗಾಗಿರುತ್ತೆ ಅಂದರೆ, ಯಾಕಾದರೂ ಸಿನಿಮಾ ನೋಡಿದ್ವಿ ಅನ್ಸುತ್ತೆ, ಆದರೆ ದುಡ್ಡು ಯಾಕೆ ಕೊಟ್ವಿ ಅಂತ ಯೋಚನೆ ಮಾಡಲ್ಲ.
ತೀರ್ಥಹಳ್ಳಿಯಲ್ಲಿ ಇದೇ ನಾಟಕ ಇದೆ, 100 ರೂಪಾಯಿ ಟಿಕೆಟ್.
ಅವರು ಸಂದೇಶ್ ಜವಳಿ, ಇವರು ಮಂಜು ರಂಗಾಯಣ ಅಂತ. ಇಬ್ಬರಿಗೂ ವ್ಯತ್ಯಾಸ ಇದೆಯಲ್ಲ.
ಅಲ್ಲೂ ಉಮಾಶ್ರೀನೇ ಇಲ್ಲ ಮಾಡೋದು.
ಉಮಾಶ್ರೀ ಮಾಡೋದು, ಮಾಡಿಸ್ತಾ ಇರೋದು ಸಂದೇಶ್ ಜವಳಿಯಲ್ಲಿ, ಇಲ್ಲಿ ಮಂಜು ರಂಗಾಯಣ ಮಾಡ್ತಾ ಇರೋದು. ಹಾಂ, ಅದು ತೀರ್ಥಹಳ್ಳಿ, ಶಿವಮೊಗ್ಗ. ಅವರು ಪುರಸಭೆ ಅಧ್ಯಕ್ಷರಾಗಿದ್ದವರು, ಏನೇನೆಲ್ಲ ಆಗಿದ್ದವರು. ಇವು ಇದು ನಾಟಕ ಬಿಟ್ಟು ಬೇರೆ ಏನೂ ಮಾಡಿಲ್ಲ ಅವನು. ಕಲಾವಿದರಿಗೂ ಸಂಭಾವನೆ ಕೊಡಬೇಕಾಗತ್ತೆ. ನಾಟಕ ಅಂದರೆ ಏನು ಸುಮ್ಮನೆ ಆಗೋದಿಲ್ಲ ಅದು. ಉಮಾಶ್ರೀ ಒಬ್ಬರೇ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅವರೊಬ್ಬರೇ ರಂಗದ ಮೇಲೆ ಕಾಣಿಸ್ಬೋದು, ಆದರೆ ಒಂದು ದೊಡ್ಡ ತಂಡ ಸುತ್ತ ಕೆಲಸ ಮಾಡ್ತಾ ಇರತ್ತೆ, ಒಂದು ದೊಡ್ಡ ತಂಡವೇ ಬರುತ್ತೆ. ಹಾಗಾಗಿ ಶಿವಮೊಗ್ಗದ ಪ್ರೇಕ್ಷಕರು ಈ ನಾಟಕಕ್ಕೆ ಬರಬೇಕು ಅಂತೇಳಿ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.